ಪ್ರಾಜೆಕ್ಟ್ ಅಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಏನು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದಾರೆ, ಅವ್ರಿಗೆ ಅನುಕೂಲ ಆಗ್ಬೇಕಂತ ಕಲಿಕಾ ಜೊತೆ ಕೌಶಲ್ಯ ಈ ಒಂದು skill development department doctor Sharan Prakash Patil ಅವರಿದ್ದಾರೆ, ಅವ್ರ ಜೊತೆ ಸೇರಿ ಕಲಿಕಾ ಜೊತೆ ಕೌಶಲ್ಯ ಕಾರ್ಯಕ್ರಮ, ಇಂಡಸ್ಟ್ರಿ ಲಿಂಕೇಜ್ ಸೆಲ್, ಸೆಡಾಕ್ ಮುಖಾಂತರ ಸುಮಾರು ಇಪ್ಪತ್ತೈದು ಸಾವಿರ ಮಕ್ಕಳಿಗೆ ಅನುಕೂಲ ಆಗ್ಬೇಕಂತ ಅವ್ರಿಗೆ ಒಂದು ಟ್ರೈನಿಂಗ್ ಕೊಡ್ಬೇಕಂತ ಅಂದ್ರೂ ಕೂಡ ಮಾಡಿದ್ದೀವಿ. ಮತ್ತೆ ಈ ಬಾರಿ ನಮ್ಮ ಕ್ಯಾಬಿನೆಟ್ ಡಿಸಿಷನ್ ಏನಾಗಿದೆ, ನಾವು ಒಂದು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಒಂದು ನಾವು ಕೊಪ್ಪಳ ಜಿಲ್ಲೆಯಲ್ಲಿ ಹಾಗೂ ಒಂದು ಕಲಬುರಗಿ ಜಿಲ್ಲೆಯಲ್ಲಿ ಸುಮಾರು ಅರವತ್ತು ಅರವತ್ತು ಕೋಟಿ ವೆಚ್ಚದಲ್ಲಿ, ಈ ವರ್ಷ ಅರವತ್ತು ಕೋಟಿ, ಮುಂದಿನ ವರ್ಷ ಅರವತ್ತು ಕೋಟಿ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ಸ್ ಮಾಡಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಏನೇನು ಯುವಕರಿಗೆ ಅನುಕೂಲ ಆಗ್ಬೇಕಂತ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಕೂಡ ನಾವು ಮಾಡ್ತಾ ಇದ್ದೀವಿ. ಮತ್ತು ಹಿಂದೆ ಇರ್ತಕ್ಕಂಥ ನಮ್ಮ ಸರ್ಕಾರದಲ್ಲಿ ಎರಡ್ ಸಾವಿರ ಹದಿನೇಳು ಹದಿನೆಂಟರಲ್ಲಿ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡಿದ್ವಿ, ನಾವು ಐವತ್ತು ಹೊಸ ತಾಲೂಕ್ ಅಂತ ನಾವು ಘೋಷಣೆ ಮಾಡಿದ್ದೀವಿ. ಅದ ನಂತರ ನಮ್ಮ ಸರ್ಕಾರ ಹೋಯ್ತು, ದುರದೃಷ್ಟ ನಮ್ಮ ಸರ್ಕಾರ ಹೋಯ್ತು, ಸಮ್ಮಿಶ್ರ ಸರ್ಕಾರ ಬಂತು, ಅದನ್ನು ಕೂಡ ಒಂದು ವರ್ಷದಲ್ಲಿ ಹೋಯ್ತು. ಅದ ನಂತರ ನಾವು ವಿರೋಧ ಪಕ್ಷದಲ್ಲಿದ್ವಿ. ನಾವು ಮಾನ್ಯ ವಿರೋಧ ಪಕ್ಷದ ನಾಯಕರಲ್ಲೂ ಕೂಡ ಅವಾಗ ಅವರು ಕಂದಾಯ ಸಚಿವರಿದ್ರು, ಅವರು ಅವ್ರ ಹತ್ರನೂ ಕೂಡ ಬಂದಿದ್ದೆ. ಮತ್ತೆ ಬೇರೆ ಬೇರೆ ಕಾರಣಗಳಿಂದ ಆ ಹೊಸ ತಾಲೂಕುಗಳು ರಾಜ್ಯದಲ್ಲಿ ಇರ್ತಕ್ಕಂಥ ಐವತ್ತು ತಾಲೂಕುಗಳು ಆಗಿರ್ಬಹುದು, ಆದ್ರೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಸುಮಾರು ಹದಿನೆಂಟು ತಾಲೂಕುಗಳಿಗೆ ನಾವು ಅದರಲ್ಲಿ ನಮ್ಮ ನನ್ನ ಮತಕ್ಷೇತ್ರ ಯಡ್ರಾಮಿ, ಜೇವರ್ಗಿ ತಾಲೂಕಲ್ಲಿ ಇರ್ತಕ್ಕಂಥ ಹೊಸ ತಾಲೂಕು ಯಡ್ರಾಮಿ ತಾಲೂಕು, ಅಲ್ಲೂ ಕೂಡ ಒಂದು ಬೇಡಿಕೆ ಇತ್ತು. ಜನ ನಮ್ಗೆಲ್ಲರೂ ಕೇಳ್ತಾರೆ, ಹೊಸ ತಾಲೂಕು ಅಂತ ಘೋಷಣೆ ಆಗಿದೆ, ಆದ್ರೆ ಎಲ್ಲ ಅಧಿಕಾರಿಗಳು ಎಲ್ಲಿ ಹೋಗ್ಬೇಕು, ಜನರಿಗೆ ಎಲ್ಲಿ ಸ್ಪಂದಿಸಬೇಕು ಅಂತ ಒಂದು ಸಮಸ್ಯೆ ಇತ್ತು. ಅದಕ್ಕಾಗಿ ವಿಶೇಷವಾಗಿ ಈ ಬಾರಿ ನಮ್ಮ ಸರ್ಕಾರ ವತಿಯಿಂದ ನಾವು ಕಂದಾಯ ಸಚಿವರಾಗಿರುವಂತಹ ಸನ್ಮಾನ್ಯ ಕೃಷ್ಣ ಬೈರೇಗೌಡರ ಜೊತೆ ನಾವು ಮಾತಾಡಿ ಸಮಾಲೋಚನೆಯನ್ನು ಮಾಡಿ ಅರ್ಧ ಅರ್ಧ ಹಂತದಲ್ಲಿ ಈ ಬಾರಿ ನಾವು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಹದಿನೆಂಟು ಹೊಸ ತಾಲೂಕದಲ್ಲಿ ನಾವು ಪ್ರಜಾಸೌಧ ಹೆಸರಿನಲ್ಲಿ ನಾವು ಮಾಡ್ತಾ ಇದೀವಿ. ಅದರಲ್ಲಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಇನ್ನೊಂದು ಪಕ್ಷ ಅಂತ ನಾವು ನೋಡಿಲ್ಲ. ಪ್ರತಿಯೊಂದು ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ತಾಲೂಕಿನಲ್ಲಿ ಹೊಸದಾಗಿ ಬಹುಶಃ ಈ ಒಂದು ಟೆಂಡರ್ ಪ್ರಕ್ರಿಯೆ ಕೂಡ ಮುಂದೆ ಬರ್ತಕ್ಕಂಥ ಒಂದ್ ತಿಂಗಳಲ್ಲಿ ಆಗ್ತದೆ. ಸುಮಾರು ಎಂಟೂವರೆ ಕೋಟಿ ವೆಚ್ಚದಲ್ಲಿ ಒಂದು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಒಂದು ಭಾಗದಲ್ಲಿ ಕೂಡ ಅದನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಸಾರಿಗೆಯಲ್ಲಿ ಸಾರಿಗೆ ಇಲಾಖೆಯಲ್ಲೂ ಕೂಡ ಇವತ್ತು ಮಾನ್ಯ ಸಚಿವರು ನಾವು
ಡಾಕ್ಟ್ರೆ, ಈಗ ಅಷ್ಟು ಹೇಳಿದ್ರೆ ಲೇಟ್ ಆಗ್ಬಿಡ್ತತಿ.
ಓಕೆ.
ಇನ್ನೂ ಬಹಳ ಬಿಸ್ನೆಸ್ ಇದೆ, ಈಗ ಸಾಕು.
ಈಗ ಉಳಿದ ಒಂದು ಲಾಸ್ಟ್ ಮುಗಿಸ್ರಿ.
ಸಾರಿಗೆಯಲ್ಲೂ ಕೂಡ ನಾವು ಸುಮಾ ಸುಮಾರು ನಾವು ಇನ್ನೂರ ಇಪ್ಪತ್ನಾಲ್ಕು ಬಸ್ಸು ತೊಂಬತ್ತು ಕೋಟಿ ವೆಚ್ಚದಲ್ಲಿ ಜನರಿಗೆ ಅನುಕೂಲ ಆಗ್ಬೇಕು ಅಂತ ನಮ್ಮ ಈ ಶಕ್ತಿ ಯೋಜನೆ ಏನಿದೆ, ಸುಮಾರು ಎಂಟು ಸಾವಿರ ಕೋಟಿ ವೆಚ್ಚದಲ್ಲಿ ಇರ್ತಕ್ಕಂಥ ನಮ್ಮ ಶಕ್ತಿ ಯೋಜನೆಗೆ ಅನುಕೂಲ ಆಗಬೇಕು ಅಂತ ಆ ಒಂದು ಬಸ್ಸಸ್ ಕೂಡ ನಾವು ಮಾಡಿದ್ದೀವಿ. ಹಾಗೂ ಹಿಂದುಳಿದ ವರ್ಗದ ಅಭಿವೃದ್ಧಿಗಾಗಿ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಸುಮಾರು ಮೂವತ್ತು ನಾಲ್ಕು ಹೊಸ ಹೊಸ ಬಿ ಸಿ ಎಂ ಹಾಸ್ಟೆಲ್ಸ್ಗಳು, ಅದಕ್ಕೂ ಕೂಡ ಒಂದು ನಮ್ಮ ಇಲಾಖೆ, ಹಿಂದುಳಿದ ವರ್ಗದ ಇಲಾಖೆ ಹಾಗೂ K K R D B ವತಿಯಿಂದ ಒಂದು ಫಿಫ್ಟಿ ಫಿಫ್ಟಿ ಒಂದು ಸುಮಾರು ನೂರ ಐವತ್ತಾರು ಕೋಟಿ ವೆಚ್ಚದಲ್ಲೂ ಕೂಡ ಮಾಡ್ತಾ ಇದ್ದೀವಿ. ಮತ್ತೆ ಬಹುತಃ ಒಂದು ಬಹಳ ದೊಡ್ಡ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಅಂದ್ರೆ ನಮ್ಮ ಒಂದು ಕಲ್ಯಾಣ ಪಥ. ಪ್ರತಿ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲರಿಗೆ ಅನುಕೂಲ ಆಗ್ಬೇಕಂತ ಎಲ್ಲರಿಂದ ರಸ್ತೆ ಬೇಡಿಕೆ ಎಲ್ಲರಿಗೂ ಕೂಡ ಇದೆ. ಸುಮಾರು ಒಂದು ಸಾವಿರ ಕೋಟಿ ವೆಚ್ಚದಲ್ಲಿ ಒಂದು ನೂರ thousand one hundred fifty ಕಿಲೋಮೀಟರ್ಸ್ಗೋಸ್ಕರ ನಾವು ಮೂವತ್ತೆಂಟು ತಾಲೂಕುಗಳಲ್ಲಿ ಅದಕ್ಕೂ ಕೂಡ ಸುಮಾರು ಮುನ್ನೂರ ಮೂವತ್ತೈದು ನಾವು ಪ್ರಿಯಾಂಕ್ ಅವ್ರಿಗೂ ಕೂಡ ನಾವು ಅವರು ನಾವು ಸೇರಿ ಸುಮಾರು ನಾವು ಮುನ್ನೂರ ಮೂವತ್ತೈದು ಕೋಟಿ ಅನುದಾನವನ್ನು ಕೂಡ ಅದಕ್ಕೂ ಕೂಡ ನಾವು ಇಟ್ಟಿದ್ದೀವಿ. ಹಾಗೂ.